ನನ್ನ ಪೂಜ್ಯ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಿದ್ದೇನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ತ್ರೇತಾಯುಗದಲ್ಲಿ ಶ್ರೀರಾಮನು ವಿಷ್ಣುವಿನ ಏಳನೇ ಅವತಾರವಾಗಿ ಜನಿಸಿದನು ಎಂಬುದಾಗಿ ಉಲ್ಲೇಖವಿದೆ. ಮರಾಠ ದೇಶದ ವಿದ್ವಾಂಸರಾದ ಪದ್ಮಾಕರ ವಿ ವರ್ತಕ ಎಂಬುವರ ಪರಿಶೋಧನೆಯಂತೆ ಅವರು ಶ್ರೀರಾಮನ ಜನನವನ್ನ ದಿನಾಂಕದ ಮುಖೇನ ತಿಳಿಸಿದ್ದಾರೆ. 4/12/7324ನೇ ಇಸುವಿಯಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದ್ದಾರೆ ಎಂಬುದಾಗಿ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅವರ ಗ್ರಂಥಗಳ ಪ್ರಕಾರ ತ್ರೇತಾಯುಗದಲ್ಲಿ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಲ್ಲಿ ಜನಿಸಿದನು ಎಂಬುದಾಗಿ ಉಲ್ಲೇಖವಿದೆ. ಶ್ರೀರಾಮಚಂದ್ರನು ಜನನವಾಗುವಂತಹ ಕಾಲಕ್ಕೆ ಕಟಕ ರಾಶಿಯಲ್ಲಿ ಸೂರ್ಯರಶ್ಮಿಯು ಉದಯವಾಗುತ್ತಿತ್ತು. ಪುನರ್ವಸು ನಕ್ಷತ್ರವು ಆ ದಿನದ ನಕ್ಷತ್ರವಾಗಿತ್ತು ಎಂಬುದಾಗಿ ಉಲ್ಲೇಖವಿದೆ. ಗುರುವಿನ ನಕ್ಷತ್ರವಾದ ಪುನರ್ವಸು ನಕ್ಷತ್ರ ಬಿಲ್ಲು ಬಾಣದ ಆಕಾರವನ್ನು ಹೊಂದಿರುವುದಾಗಿ ನಮಗೆ ತಿಳಿದಿದೆ. ಗುರುವಿನ ದಶಾಭುಕ್ತಿಯಲ್ಲಿ ಕೊನೆಯ 4 ವರ್ಷಗಳು ಬಾಕಿ ಇದ್ದವು ಎಂಬುದಾಗಿ ನಾವು ತಿಳಿದುಕೊಳ್ಳಬಹುದು. ಪ್ರಥಮವಾಗಿ ಶ್ರೀರಾಮರ ಜನ್ಮಕುಂಡಿಯಲ್ಲಿ ಇರ್ತಕ್ಕಂತಹ ಗ್ರಹ ಸ್ಥಿತಿಗಳನ್ನ ಈಗ ತಿಳಿಯೋಣ. ಪ್ರಥಮವಾಗಿ ಕಟಕ ಲಗ್ನವಾಗಿ ಕಟಕ ಲಗ್ನದಲ್ಲೇ ಚಂದ್ರ ತನ್ನ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ಜೊತೆಗೆ ಗುರು ತನ್ನ ಉಚ್ಚ ಕ್ಷೇತ್ರವಾದ ಕಟಕ ರಾಶಿಯಲ್ಲಿ ಚಂದ್ರನ ಜೊತೆ ಯುಕ್ತಿಯನ್ನ ಹೊಂದಿದ್ದಾನೆ. ಎರಡನೆಯ ಮನೆಯಲ್ಲಿ ರಾಹು ತನ್ನ ಸ್ಥಿತಿಯನ್ನ ಕಾದಿರಿಸಿಕೊಂಡಿದ್ದಾನೆ. ಶನಿ ನಾಲ್ಕನೇ ಮನೆಯಾದ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನವಾಗಿ ಅಲ್ಲಿ ಇರುವುದನ್ನು ನಾವು ಕಾಣಬಹುದು. ಕಳತ್ರ ಭಾವವಾದ ಸಪ್ತಮ ಭಾವದಲ್ಲಿ ಕುಜ ಮಕರ ರಾಶಿಯಲ್ಲಿ ಸ್ಥಿತನಾಗಿ ಹುಚ್ಚನಾಗಿರುವುದನ್ನ ನಾವು ಈ ಕುಂಡಲಿಯ ಪ್ರಕಾರ ಕಾಣಬಹುದಾಗಿದೆ. ಕೇತು ಎಂಟನೇ ಮನೆಯಲ್ಲಿ ಸ್ಥಿತನಾಗಿದ್ದು ಶುಕ್ರ ಭಾಗ್ಯಾಧಿಪತಿಯಾಗಿ ಮೀನ ರಾಶಿಯಲ್ಲಿ ತನ್ನ ಉಚ್ಚ ಕ್ಷೇತ್ರವನ್ನ ಕಾಯ್ದಿರಿಸಿಕೊಂಡಿದ್ದಾನೆ. ಸೂರ್ಯ ಮತ್ತೆ ಬುಧರು ಲಗ್ನದಿಂದ ಕೇಂದ್ರ ಭಾವವಾದ ದಶಮ ಭಾವದಲ್ಲಿ ಬುಧಾದಿತ್ಯ ಯೋಗದಿಂದ ಮೇಷರಾಶಿಯನ್ನ ಮತ್ತು ಸೂರ್ಯ ತನ್ನ ಉಚ್ಚ ರಾಶಿಯನ್ನ ಆಯ್ದುಕೊಂಡಿದ್ದಾನೆ. ಈ ರೀತಿಯಾಗಿ 5 ಗ್ರಹಗಳು ತಮ್ಮ ಉಚ್ಚ ಸ್ಥಾನವನ್ನ ಹೊಂದಿರುವುದನ್ನ ನಾವು ಶ್ರೀರಾಮನ ಜಾತಕ ಕುಂಡಲಿಯಲ್ಲಿ ಕಾಣಬಹುದಾಗಿದೆ. ಪ್ರಮುಖವಾಗಿ ಅತ್ಯಂತ ಪ್ರಭಾವಶಾಲಿಯಾದ ಯೋಗ ಗಜಕೇಸರಿ ಯೋಗ ಇಲ್ಲಿ ನಿರ್ಮಾಣವಾಗಿರುವುದನ್ನ ನಾವು ಕಾಣುತ್ತೇವೆ. ಚಂದ್ರನಿಂದ ಗುರು ಕೇಂದ್ರದಲ್ಲಿದ್ದಾಗ ಈ ಗಜಕೇಸರಿ ಯೋಗವೆಂಬುದು ನಿರ್ಮಾಣವಾಗುತ್ತದೆ. ಇಲ್ಲಿ ಲಗ್ನದಲ್ಲೇ ಚಂದ್ರ ಸ್ಥಿತನಾಗಿದ್ದು ಗುರುವಿನೊಂದಿಗೆ ಸಂಯೋಜನೆಯನ್ನ ಹೊಂದಿದ್ದಾಗ ಈ ಲಗ್ನ ಭಾವವೆಂಬುದು ಕೇಂದ್ರಕ್ಕೂ ಮತ್ತೆ ತ್ರಿಕೋಣ ಭಾವಕ್ಕೂ ಸಮಾನಾಂತರವಾಗಿದೆ. ಹಾಗಾಗಿ ಈ ಲಗ್ನ ಭಾವನೆಯನ್ನ ಅರ್ಧನಾರೀಶ್ವರದ ಮನೆ ಎಂಬುದಾಗಿಯೂ ಕೂಡ ಕರೆಯಲಾಗಿದೆ. ಈ ಚಂದ್ರ ಮತ್ತೆ ಗುರು ಲಗ್ನ ಭಾವದಲ್ಲೇ ಇರೋದ್ರಿಂದ ಈ ಗಜಕೇಸರಿ ಯೋಗ ಅತ್ಯಂತ ಪ್ರಭಾವಶಾಲಿಯಾಗಿ ನಿರ್ಮಾಣವಾಗಿರುವಂಥದ್ದನ್ನ ಕಾಣಬಹುದು. ಈ ಯೋಗದಿಂದ ಜಾತಕನು ದೀರ್ಘಾಯುಷಿ, ಶ್ರೀಮಂತ, ಸಮೃದ್ಧವಂತ, ಸದ್ಗುಣಶೀಲ, ನಾಯಕತ್ವ ಗುಣವನ್ನ ಹೊಂದಿರತಕ್ಕಂಥವನು, ಸ್ನೇಹಪರರಾಗಿರುವಂಥವನು, ಗೌರವಾನ್ವಿತನು, ಉದಾರ ಮನಸ್ಸಿನವನು, ಸಭ್ಯನು, ಜೀವನದಲ್ಲಿ ಯಾವುದೇ ಏಳು ಬೀಳು ಬಂದರೂ ಕೂಡ ಹಿಗ್ಗದೆ ಕುಗ್ಗದೆ ಸಮಾನ ಚಿತ್ತದಿಂದ ಇರುವಂತವನು ಎಂಬುದಾಗಿ ಈ ಗಜಕೇಸರಿ ಯೋಗದಿಂದ ತೋರಿಸುವಂತದ್ದಾಗಿದೆ. ನಂತರ ಹಂಸಯೋಗ. ಗುರು ಕಟಕ ರಾಶಿ, ಧನಸ್ಸು ರಾಶಿ ಅಥವಾ ಮೀನ ರಾಶಿಯಲ್ಲಿ ಚಂದ್ರನಿಂದ ಕೇಂದ್ರದಲ್ಲಿದ್ದರೆ ಈ ಯೋಗ ನಿರ್ಮಾಣವಾಗುತ್ತದೆ. ಅತ್ಯಂತ ಸುಂದರನಾದವನು, ರೂಪವಂತವನು, ಪ್ರಾಮಾಣಿಕನು, ಶುದ್ಧನು, ಎಲ್ಲರನ್ನೂ ಕೂಡ ಇಷ್ಟಪಡುವವನು, ಶ್ರೀಮಂತನು, ಹೆಚ್ಚು ಐಷಾರಾಮಿ ಜೀವನವನ್ನ ನಡೆಸುವಂತವನು, ಗೌರವವನ್ನ ಎಲ್ಲರಿಂದ ಪಡೆಯುವಂತವನು ಆಗಿರುತ್ತಾನೆ ಎಂಬುದು ಈ ಯೋಗದ ಲಕ್ಷಣವಾಗಿರುತ್ತದೆ. ಜಾತಕನು ಈ ಲಕ್ಷಣಗಳನ್ನ ಹೊಂದಿರುತ್ತಾನೆ. ನಂತರ ರುಚಿಕ ಯೋಗ. ಮಂಗಳನಿಂದ ಈ ರುಚಿಕ ಯೋಗ ಎಂಬುದು ನಿರ್ಮಾಣವಾಗುತ್ತದೆ. ಮಕರ ರಾಶಿಯಲ್ಲಿ ಮಂಗಳ ಸ್ಥಿತನಾಗಿದ್ದು ಚಂದ್ರನಿಂದ ಏಳನೇ ಮನೆಯಲ್ಲಿ ಇರುವುದರಿಂದ ಇದು ಕೇಂದ್ರದ ಮನೆಯಾಗಿದೆ. ಹಾಗಾಗಿ ಈ ರುಚಿಕ ಯೋಗವು ಈ ಜಾತಕರಿಗೆ ಇರುವುದನ್ನು ನಾವು ನೋಡಬಹುದು. ಇದರ ಪ್ರಕಾರ ಬಲವಾದ ಮೈಕಟ್ಟನ್ನು ಹೊಂದಿರುವವನು, ಆಕರ್ಷಕ ದೇಹವನ್ನು ಹೊಂದಿದವನು, ಸೇನೆಯ ನಾಯಕನಾದವನು, ಶ್ರೀಮಂತನು, ದೀರ್ಘಾಯುಷಿಯು, ವಾಕ್ಚತುರನೂ ಆದವನು.
ವಿಶೇಷ ಫಲಗಳನ್ನ ಹೊಂದುತ್ತಾನೆ. ನಂತರ ಲಕ್ಷ್ಮೀ ಯೋಗ. ಒಂಬತ್ತನೆಯ ಮನೆಯ ಅಧಿಪತಿ ತನ್ನ ಸ್ವಕ್ಷೇತ್ರ ಅಥವಾ ಕೇಂದ್ರ ತ್ರಿಕೋಣದಲ್ಲಿ ಇರುತ್ತಾನೆ. ಒಂಬತ್ತನೆಯ ಮನೆಯಲ್ಲಿ ಈಗ ಶುಕ್ರ ಲಗ್ನದಿಂದ ತ್ರಿಕೋಣ ಭಾವದಲ್ಲಿ ಇರುವುದನ್ನ ನಾವು ನೋಡುತ್ತೇವೆ. ಹಾಗೂ ಒಂಬತ್ತನೆಯ ಮನೆಯ ಅಧಿಪತಿ ಗುರು ಉಚ್ಚ ಕ್ಷೇತ್ರದಲ್ಲಿ ಜೊತೆಗೆ ಕೇಂದ್ರದ ಭಾವ ತ್ರಿಕೋಣದ ಭಾವದಲ್ಲಿಯೂ ಇರೋದ್ರಿಂದ ಈ ಲಕ್ಷ್ಮಿ ಯೋಗ ಎಂಬುದು ಕೂಡ ನಿರ್ಮಾಣವಾಗಿರುವಂಥದ್ದು. ಈ ಯೋಗದಿಂದ ಶ್ರೀಮಂತನು, ಶ್ರೇಷ್ಠನು, ವಿದ್ಯಾವಂತನು, ಹೆಸರಾಂತ ವ್ಯಕ್ತಿಯೂ ಆಗಿ ಅತ್ಯಂತ ಸುಂದರವಾದ ಯುವಕನಾಗಿರುತ್ತಾನೆ. ಉತ್ತಮ ಸೌಕರ್ಯಗಳನ್ನ ಹೊಂದಿ ಆಡಳಿತಗಾರರನ್ನ ನಡೆಸುವವನು ಕೂಡ ಈ ವ್ಯಕ್ತಿ ಆಗಿರುತ್ತಾನೆ ಎಂಬುದು ಇದರ ಯೋಗದ ಫಲವಾಗಿರುತ್ತದೆ. ವಿರಂಚಿ ಯೋಗವು ಕೂಡ ಶ್ರೀರಾಮರಿಗೆ ಇತ್ತು. ಈ ವಿರಂಚಿ ಯೋಗದ ಫಲ ಶುಕ್ರ, ಗುರು, ಶನಿ ಈ ಮೂರು ಗ್ರಹಗಳು ತ್ರಿಕೋಣ ಅಥವಾ ಕೇಂದ್ರಗಳಲ್ಲಿದ್ದರೆ ಈ ವಿರಂಚಿ ಯೋಗವು ನಿರ್ಮಾಣವಾಗುವಂಥದ್ದು. ಬ್ರಹ್ಮಜ್ಞಾನಿಯಾಗಿರುತ್ತಾನೆ, ಅಸ್ತ್ರಶಸ್ತ್ರಗಳಲ್ಲಿ ನಿಪುಣನಾಗಿರುತ್ತಾನೆ, ನೆನಪಿನ ಶಕ್ತಿಯನ್ನ ಹೆಚ್ಚು ದೀರ್ಘಕಾಲ ಹೊಂದಿದವನಾಗಿರುತ್ತಾನೆ, ಸಕಲ ವೇದ ಪಾರಂಗತನಾಗಿರುತ್ತಾನೆ, ಏಕಗ್ರಾಹಿಯಾಗಿರುತ್ತಾನೆ ಎಂಬುದು ಈ ಯೋಗದ ವಿಚಾರ. ಇಲ್ಲಿ ಒಂದಂಶವನ್ನ ಗಮನಿಸಬೇಕು. ಶ್ರೀರಾಮಚಂದ್ರನು ಒಂದೇ ಒಂದು ದಿನ ಒಂದೇ ಒಂದು ಮಂತ್ರವನ್ನು ಜಪಿಸಿದ್ದೇ ಆದರೆ ಅದನ್ನ ಇಡೀ ಜೀವನ ಪರ್ಯಂತ ನೆನಪಿನಲ್ಲಿಟ್ಟುಕೊಳ್ಳುವಂತಹ ಶಕ್ತಿ ಈ ವಿರಂಚಿ ಯೋಗದಿಂದ ನಿರ್ಮಾಣವಾಗಿತ್ತು. ಕೇವಲ 10 ದಿನಗಳಲ್ಲಿ ಮಾತ್ರ ವಿಶ್ವಾಮಿತ್ರ ಮಹರ್ಷಿಗಳು ತಾವು ವಿದ್ಯೆಯನ್ನ ಕಲಿಸಲಿಕ್ಕಾಗಿ ತಮ್ಮ ಗುರುಕುಲಕ್ಕೆ ಕರೆದುಕೊಂಡು ಹೋದಂತಹ ರಾಮನನ್ನ ಅಲ್ಲಿ ಕಲಿಸಿದ 10 ದಿನಗಳ ಜ್ಞಾನವನ್ನು ಇಡೀ ಜೀವಮಾನ ಪರ್ಯಂತ ನೆನಪಿನಲ್ಲಿ ಇಟ್ಟಿಕೊಂಡಂತವನು ಶ್ರೀರಾಮಚಂದ್ರನು. ಕೊನೆಗೆ ರಾವಣಾಸುರವನ್ನ ಕೊಲ್ಲುವಂತಹ ಸಮಯದಲ್ಲೂ ಕೂಡ ಅಸ್ತ್ರಶಸ್ತ್ರಗಳಿಗೆ ತುಂಬಬೇಕಾದಂತಹ ಮಂತ್ರಗಳನ್ನ ಎಲ್ಲಿಯೂ ಕೂಡ ಮರೆಯದಂತೆ ಅವುಗಳನ್ನ ನೆನಪಿನಲ್ಲಿ ಇಟ್ಟುಕೊಂಡವನು ಶ್ರೀರಾಮಚಂದ್ರನು. ಈ ವಿರಂಚಿ ಯೋಗದ ವಿಚಾರದಿಂದ ಶ್ರೀರಾಮಚಂದ್ರನು ಇಂತಹ ಜ್ಞಾನವನ್ನ ಹೊಂದಿದ್ದನು. ನಂತರ ಬುಧ ಮತ್ತೆ ಸೂರ್ಯರ ಸಂಯೋಗದಿಂದ 10ನೇ ಮನೆಯಲ್ಲಿ ಬುಧಾದಿತ್ಯ ಯೋಗವು ಉಂಟಾಗಿರುವುದನ್ನ ನಾವು ನೋಡ್ತೇವೆ. ಈ ಬುಧಾದಿತ್ಯ ಯೋಗದಿಂದ ಜಾತಕನು ಮಿತಭಾಷಿಯಾಗಿದ್ದು, ಗೌರವಾನ್ವಿತ ವ್ಯಕ್ತಿಯಾಗಿದ್ದು, ಕುಶಲತೆಯವನಾಗಿದ್ದಾಗಿ ಮತ್ತು ಬುದ್ಧಿವಂತನೂ ಕೂಡ ಆಗಿರುವುದನ್ನ ನಾವು ಇಲ್ಲಿ ನೋಡಬಹುದಾಗಿರುತ್ತೆ. ನಂತರ ಚತುಸ್ಸಾಗರ ಯೋಗ. ಎಲ್ಲಾ ಕೇಂದ್ರಗಳನ್ನು ಎಲ್ಲಾ ಗ್ರಹಗಳು ಆವರಿಸಿಕೊಂಡಿರುತ್ತವೆ. ಇಂತಹ ಯೋಗವಿದ್ದರೆ ಇದಕ್ಕೆ ಚತುಸ್ಸಾಗರ ಯೋಗವೆಂದು ಕರೆಯುತ್ತಾರೆ. ಇಲ್ಲಿ ಕೇಂದ್ರ ಗ್ರಹಗಳು ಅಂತಂದ್ರೆ 1ನೇ ಮನೆ, 4ನೇ ಮನೆ, 7ನೇ ಮನೆ, 10ನೇ ಮನೆ, ಈ ಭಾವಗಳನ್ನ ಕೇಂದ್ರದ ಮನೆಗಳು ಎಂಬುದಾಗಿ ಕರೆಯುತ್ತೇವೆ. ಲಗ್ನ ಭಾವದಲ್ಲಿ ಚಂದ್ರ ಮತ್ತೆ ಗುರು ಸ್ಥಿತರಾಗಿದ್ದು, 4ನೇ ಮನೆಯಲ್ಲಿ ಶನಿ ಇದ್ದಾನೆ, 7ನೇ ಮನೆಯಲ್ಲಿ ಕುಜ ಇದ್ದು, 10ನೇ ಮನೆಯಲ್ಲಿ ಸೂರ್ಯ ಮತ್ತೆ ಬುಧರಿರುವುದರಿಂದ ಈ ಚತುಸ್ಸಾಗರ ಯೋಗ ಉಂಟಾಗಿ ಈ ಯೋಗದಿಂದ ಒಳ್ಳೆಯ ಖ್ಯಾತಿ, ದೀರ್ಘವಾದ ಶ್ರೀಮಂತಿಕೆಯನ್ನ ಉಳ್ಳವನು, ಒಳ್ಳೆಯ ಆರೋಗ್ಯವುಳ್ಳವನು, ಹೆಸರು ಮತ್ತು ಪ್ರಸಿದ್ಧಿಯನ್ನು ಪಡೆಯುವಂತಹ ವ್ಯಕ್ತಿ ಈ ಜಾತಕದವನು ಎಂಬುದಾಗಿ ಉಲ್ಲೇಖವಿದೆ. ಅಮಲ ಯೋಗ. ಲಗ್ನ ಅಥವಾ ಚಂದ್ರನಿಂದ 10ನೇ ಮನೆಯಲ್ಲಿ ಶುಭಗ್ರಹವಿದ್ದರೆ, ಅಂದರೆ ಬುಧ, ಗುರು, ಶುಕ್ರ ಈ ಗ್ರಹಗಳಲ್ಲಿ ಯಾವುದೊಂದಾದರೂ ಗ್ರಹ 10ನೇ ಮನೆಯಲ್ಲಿದ್ದರೆ ಈ ಅಮಲ ಯೋಗವೆಂಬುದು ನಿರ್ಮಾಣವಾಗುತ್ತದೆ. ಈ ಯೋಗದಿಂದ ಜಾತಕನು ಶಾಶ್ವತವಾದ ಕೀರ್ತಿಯನ್ನ ಗಳಿಸುವಂತವನು, ಸದ್ಗುಣಶೀಲನು, ಶ್ರೀಮಂತವಾದ ಜೀವನವನ್ನು ನಡೆಸುವಂತವನು, ಉಪಯುಕ್ತವಾದವನು, ಜೀವನವನ್ನ ಆನಂದಿಸುವವನು. ತಾನು ಇರುವ ಪರಿಸ್ಥಿತಿ ಹೇಗೆ ಇರಲಿ ಆ ಪರಿಸ್ಥಿತಿಗೆ ಹೊಂದಿಕೊಂಡು ತನ್ನ ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲೂ ಕೂಡ ಸಂತೋಷಮಯವಾಗಿ ಜೀವನವನ್ನು ನಡೆಸುವಂತವನು ಆಗಿರುತ್ತಾನೆ ಈ ಜಾತಕವನು ಎಂಬುದಾಗಿ ಈ ಯೋಗ ಇದೆ. ಸಂಪತ್ತಿನವನು, ನಿಷ್ಕಳಂಕವಾದ ನಡತೆಯನ್ನ ಹೊಂದಿರುವಂತವನು ಈ ಅಮಲ ಯೋಗದ ಜಾತಕದವನಾಗಿರುತ್ತಾನೆ. ನಂತರ ಉಭಯಚಾರಿ ಯೋಗ. ಸೂರ್ಯನ ಅಕ್ಕಪಕ್ಕ ಶುಭಗ್ರಹಗಳಿರುತ್ತವೆ. ಹಾಗಿದ್ದಾಗ ಇದನ್ನ ಉಭಯಚಾರಿ ಯೋಗವೆಂಬುದಾಗಿ ಕರೆಯಲಾಗಿದೆ. ಇದರ ಪ್ರಕಾರ ಈ ಯೋಗವಿರುವಂತವನು ಸರಿ ಪ್ರಮಾಣದ ಅಂಗಾಂಗಗಳನ್ನ ಹೊಂದಿರುತ್ತಾನೆ. ಯಾವ ಅಂಗವೂ ಊನವಿಲ್ಲದೆ ನಿಪುಣನಾಗಿ ಎಲ್ಲರನ್ನೂ ಆಕರ್ಷಿಸುವಂತಹ ವ್ಯಕ್ತಿಯಾಗಿ ಸರಿ ಪ್ರಮಾಣದ ಅಂಗಗಳನ್ನು ಹೊಂದಿ ಸ್ಪಷ್ಟವಾದ ಮಾತುಗಳನ್ನ ಹೊಂದಿ ಪ್ರತಿ ವಿಷಯದಲ್ಲೂ ಸಂತೋಷವನ್ನ ಪಡೆಯುವಂಥವನು, ಎಲ್ಲರನ್ನೂ ಇಷ್ಟಪಡೆಯುವಂಥವನು, ಎಲ್ಲರೂ ಕೂಡ ಇವರನ್ನು ಇಷ್ಟಪಡುವಂತಹ ವ್ಯಕ್ತಿ ಇವರಾಗಿದ್ದು ಖ್ಯಾತಿಯನ್ನ ಪಡೆಯುವಂಥವರು. ಇದನ್ನ ಈ ವಿಚಾರವನ್ನ ಹೇಳಬಹುದಾಗಿರುತ್ತದೆ. ನಂತರ ಕುಲಶ್ರೇಷ್ಠ ಯೋಗವನ್ನ ಈ ಜಾತಕನು ಪಡೆದಿದ್ದಾನೆ. ಶುಕ್ರ ಮತ್ತೆ ಶನಿ ತಮ್ಮ ಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರದಲ್ಲಿದ್ದರೆ ಈ ಕುಲಶ್ರೇಷ್ಠ ಯೋಗ ಎಂಬುದು ನಿರ್ಮಾಣವಾಗುತ್ತದೆ. ಇದರಿಂದ ಜಾತಕನು ವಿಧೇಯನಾದವನು, ನಿಷ್ಠಾವಂತನು, ಒಳ್ಳೆಯ ಮಕ್ಕಳನ್ನ ಹೊಂದುವವನು ಎಂಬುದಾಗಿ ಈ ಕುಲಶ್ರೇಷ್ಠ ಯೋಗ ತಿಳಿಸುತ್ತದೆ. ನಂತರ ಶ್ರೀನಾಥ ಯೋಗ. ಒಂಬತ್ತನೇ ಮನೆ ಅಧಿಪತಿ ಶುಕ್ರ ಅಥವಾ ಬುಧ ಕೇಂದ್ರ ಅಥವಾ ತ್ರಿಕೋಣದಲ್ಲಿದ್ದರೆ, ಸ್ವಕ್ಷೇತ್ರ, ಮಿತ್ರಕ್ಷೇತ್ರ, ಉಚ್ಚ ಕ್ಷೇತ್ರದಲ್ಲಿದ್ದರೆ ಈ ಶ್ರೀನಾಥ ಯೋಗ ಎಂಬುದು ನಿರ್ಮಾಣವಾಗುತ್ತದೆ. ಈ ಯೋಗದಿಂದ ಶ್ರೀಮಂತನಾಗುವನು, ಚತುರನೂ ಆಗುವನು, ಧಾರ್ಮಿಕನು, ಎಲ್ಲರನ್ನು ಇಷ್ಟಪಡುವವನು ಆಗಿರುತ್ತಾನೆ ಎಂಬುದು ಈ ಶ್ರೀನಾಥ ಯೋಗದ ಲಕ್ಷಣವಾಗಿರುತ್ತದೆ. ಈ ಯೋಗವನ್ನು ಕೂಡ ಶ್ರೀರಾಮಚಂದ್ರರು ಹೊಂದಿದ್ದರು. ಗೌರಿ ಯೋಗ. ಚಂದ್ರ ಉಚ್ಚ ಅಥವಾ ಸ್ವಕ್ಷೇತ್ರದಲ್ಲಿದ್ದರೆ ಈ ಗೌರಿ ಯೋಗ ಎಂಬುದು ಉಂಟಾಗುತ್ತದೆ. ಇದರಿಂದ ಸುಂದರಾಂಗನಾಗಿರುತ್ತಾನೆ, ಜಗತ್ತಿಗೆ ಪ್ರಥಮ ಮಂಗಳನೂ ಕೂಡ ಆಗಿರುತ್ತಾನೆ. ರಮತಿ ರಮಣೀಯತೆ ಎಲ್ಲವನ್ನ ಹೊಂದಿದವನು ಶ್ರೀರಾಮನಾಗಿ ಸರ್ವಗುಣ ಸಂಪನ್ನನಾಗಿರುತ್ತಾನೆ ಎಂಬುದು ಈ ಯೋಗದ ತಾತ್ಪರ್ಯವಾಗಿರುತ್ತದೆ. ನಂತರ ಸರಸ್ವತಿ ಯೋಗ. ಗುರು ಅಥವಾ ಶುಕ್ರ ಅಥವಾ ಬುಧ ಕೇಂದ್ರ ಅಥವಾ ತ್ರಿಕೋಣ ಭಾವದಲ್ಲಿದ್ದು ಗುರು ಪ್ರಬಲನಾಗಿದ್ದರೆ ಈ ಸರಸ್ವತಿ ಯೋಗವೆಂಬುದು ನಿರ್ಮಾಣವಾಗುತ್ತದೆ. ಇದರಿಂದ ಜಾತಕನು ಕವಿ, ಖ್ಯಾತಿಯು, ಚಾತುರ್ಯವುಳ್ಳವನು, ಶ್ರೀಮಂತನು, ವಿದ್ಯಾವಂತನು, ಎಲ್ಲರಿಂದ ಪ್ರಶಂಸೆಯನ್ನು ಪಡೆಯುವಂಥವನು, ಒಳ್ಳೆಯ ಹೆಂಡತಿ ಮಕ್ಕಳನ್ನು ಹೊಂದುವಂಥವನು, ಗಾಯಕನು, ಲಲಿತ ಕಲೆಗಳಲ್ಲಿ ನಿಪುಣನು, 64 ವಿದ್ಯೆಗಳ ಭೂಷಿತನೂ ಕೂಡ ಆಗಿರುವಂಥವನು ಈ ಜಾತಕದವನಾಗಿರುತ್ತಾನೆ ಎಂಬುದು ಈ ಸರಸ್ವತಿ ಯೋಗದ ಲಕ್ಷಣವಾಗಿರುತ್ತದೆ.
ಶಂಖಯೋಗ.
5 ಮತ್ತು 6ನೇ ಮನೆಗಳಲ್ಲಿ ಅಧಿಪತಿಗಳು ಪರಸ್ಪರ ಕೇಂದ್ರದಲ್ಲಿದ್ದರೆ, ಲಗ್ನೇಶ ಪ್ರಬಲನಾಗಿದ್ದರೆ ಮತ್ತು 10ನೇ ಮನೆಯ ಅಧಿಪತಿ ಚರಲಗ್ನದಲ್ಲಿ ಇದ್ದರೆ, 9ನೇ ಮನೆಯ ಅಧಿಪತಿ ಪ್ರಬಲನಾಗಿದ್ದರೆ ಈ ಶಂಖಯೋಗವೆಂಬುದು ನಿರ್ಮಾಣವಾಗುತ್ತದೆ. ಇಲ್ಲಿ 5 ಮತ್ತು 6ನೇ ಮನೆಯ ಅಧಿಪತಿಗಳು ಪರಸ್ಪರ ಕೇಂದ್ರದಲ್ಲಿದ್ದಾರೆ. 5ನೇ ಮನೆಯ ಅಧಿಪತಿ ಕುಜ ಮತ್ತೆ 6ನೆಯ ಮನೆಯ ಅಧಿಪತಿ ಗುರು ಪರಸ್ಪರ ಕೇಂದ್ರದಲ್ಲಿದ್ದಾರೆ. ಈ ವಿಚಾರದಿಂದ ಈ ಶಂಖಯೋಗವೆಂಬುದು ನಿರ್ಮಾಣವಾಗಿದೆ. ಈ ಯೋಗದಿಂದ ಜಾತಕನು ಅತ್ಯಂತ ಸಂತೋಷಿಯು, ನೈತಿಕ ಒಲವುಳ್ಳವನು, ದೀರ್ಘಾಯುಷಿಯು, ಒಳ್ಳೆಯ ಹೆಂಡತಿ ಮಕ್ಕಳನ್ನು, ವಿಜ್ಞಾನ ಕಲಿಯಲು ತನ್ನ ಜ್ಞಾನವನ್ನ ಮೀಸಲಿಡುವವನು ಕೂಡ ಆಗಿರುತ್ತಾನೆ ಎಂಬುದು ಈ ಶಂಖಯೋಗದ ಗುಣವಾಗಿರುತ್ತದೆ. ನಂತರ ಪುಷ್ಕಳ ಯೋಗ. ಪ್ರಬಲ ಚಂದ್ರ ಲಗ್ನದಲ್ಲಿರುತ್ತಾನೆ ಮತ್ತು ಲಗ್ನದಲ್ಲಿ ಶಕ್ತಿಯುತವಾದ ಗ್ರಹಗಳಿರುತ್ತವೆ. ಈ ಸ್ಥಿತಿಯಿಂದ ಪುಷ್ಕಳ ಯೋಗವು ಉಂಟಾಗುತ್ತದೆ. ಈ ಯೋಗದಿಂದ ಜಾತಕನು ಶ್ರೀಮಂತನು, ಮಧುರವಾದ ಮಾತುಗಳನ್ನು ಹೊಂದುವಂಥವನು, ಖ್ಯಾತಿಯು, ರಾಜ್ಯವನ್ನು ಸಂಪಾದಿಸುವವನು, ಗೌರವವನ್ನು ಪಡೆಯುವವನು ಈ ಪುಷ್ಕಳ ಯೋಗದವನು ಆಗಿರುತ್ತಾನೆ ಎಂಬುದು ಇದರ ವಿಚಾರ. ನಂತರ ಪರ್ವತ ಯೋಗ. ಪರ್ವತ ಯೋಗದಲ್ಲಿ ಲಗ್ನಾಧಿಪತಿ ಉಚ್ಚ ಸ್ಥಾನದಲ್ಲಿದ್ದು ಅಥವಾ ಕೇಂದ್ರ ತ್ರಿಕೋಣದಲ್ಲಿ ಸ್ವಕ್ಷೇತ್ರದಲ್ಲಿ ಲಗ್ನಾಧಿಪತಿ ಮತ್ತು 12ನೆಯ ಮನೆಯ ಅಧಿಪತಿ ಪರಸ್ಪರ ಕೇಂದ್ರದಲ್ಲಿದ್ದಾಗ ಈ ಪರ್ವತ ಯೋಗವೆಂಬುದು ನಿರ್ಮಾಣವಾಗುವಂಥದ್ದನ್ನ ನಾವು ನೋಡಬಹುದು. ರಾಜಯೋಗ 2 ಮತ್ತು 5ನೇ ಅಧಿಪತಿಗಳು ಕೇಂದ್ರದಲ್ಲಿರುತ್ತವೆ ಮತ್ತು 8 ಮತ್ತು 9ನೇ ಅಧಿಪತಿಗಳು ದೃಷ್ಟಿಸಿದ್ದರೆ ಈ ರಾಜಯೋಗವೆಂಬುದು ನಿರ್ಮಾಣವಾಗುವುದು. ಲಗ್ನಾಧಿಪತಿ ಯೋಗವನ್ನ ಈ ಶ್ರೀರಾಮಚಂದ್ರರು ಹೊಂದಿರುತ್ತಾರೆ. ಲಗ್ನಾಧಿಪತಿ ಯೋಗದಿಂದ 9ನೇ ಮನೆ ಅಧಿಪತಿಗಳ ಸಂಯೋಗವನ್ನ ಲಗ್ನಾಧಿಪತಿ ಮತ್ತು 9ನೇ ಮನೆ ಅಧಿಪತಿಗಳು ಸಂಯೋಗವನ್ನು ಹೊಂದಿರುವುದರಿಂದ ಲಗ್ನಾಧಿಪತಿ ಯೋಗವು ನಿರ್ಮಾಣವಾಗಿರುತ್ತದೆ. ಕಳತ್ರ ಯೋಗ. ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿಗಳ ರಾಶಿಗಳು ವಿನಿಮಯ ಅಥವಾ ಸಂಯೋಗ ಅಥವಾ ದೃಷ್ಟಿ ಅಥವಾ 7ನೇ ಮನೆಯಲ್ಲಿ ಸಂಯೋಗವನ್ನು ಹೊಂದಿದ್ದರೆ ಈ ಕಳತ್ರ ಯೋಗವು ಉಂಟಾಗುವುದನ್ನ ನಾವು ಕಾಣಬಹುದು. ಈ ಇಷ್ಟೂ ಯೋಗಗಳನ್ನ ಶ್ರೀರಾಮಚಂದ್ರರು ಮುಖ್ಯವಾಗಿ ಹೊಂದಿದ್ದರು. ಇನ್ನು ಅನೇಕ ಯೋಗಗಳನ್ನ ಶ್ರೀರಾಮಚಂದ್ರರು ತಮ್ಮ ಜಾತಕದಲ್ಲಿ ಹೊಂದಿದ್ದರಾಗಿದ್ದಾರೆ.